Karavali Utsava ಎನ್ನುವಂಥ ಒಂದು ಕರಾವಳಿ ಹಬ್ಬವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಈ ಒಂದು ಉತ್ಸವದಲ್ಲಿ ಕರಾವಳಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿವಿಧ ಗ್ರಾಮೀಣ ಕ್ರೀಡೆಗಳು ಹಾಗೂ ಕರಾವಳಿಯ ವಿವಿಧ ಆಹಾರ ಖಾದ್ಯಗಳ ಆಹಾರ ಮೇಳ ಕೂಡ ನಡೀಲಿಕ್ಕಿದೆ. ಸುಮಾರು 80ರಿಂದ 1 ಲಕ್ಷ ಜನ ನಮ್ಮ ಈ ಕಾರ್ಯಕ್ರಮಕ್ಕೆ ಬರುವಂತ ನಿರೀಕ್ಷೆ ಇದೆ. ಅದೇ ರೀತಿ ನಮ್ಮ ಕರಾವಳಿಯ ಸಾಧಕರು, ಕರಾವಳಿಯ ಸಿನಿತಾರೆಯರು, ಕರಾವಳಿಯ ರಾಜಕಾರಣಿಗಳು ಕೂಡ ನಮ್ಮನ್ನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಬೆಂಗಳೂರಿನಲ್ಲಿ ಕರಾವಳಿಯ ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಈ ಕರಾವಳಿಗರ ಒಕ್ಕೂಟ ರಿಜಿಸ್ಟರ್ ಕಾರ್ಯನಿರ್ವಹಿಸ್ತಾ ಇದೆ. ಹಾಗೆ ಕರಾವಳಿಗರಿಗೆ ಬೆಂಗಳೂರಿನಲ್ಲಿ ತುರ್ತು ಸ್ಪಂದನೆಗೆ ಸಿಗ್ಬೇಕು ಅನ್ನುವಂತ ಉದ್ದೇಶದಿಂದ ಈ ಸಂಸ್ಥೆಯನ್ನು ನಾವು ಹುಟ್ಟುಹಾಕಿದ್ದೀವಿ. ಸೊ ಇದು ನಮ್ಮ ಎರಡನೇ ವರ್ಷದ ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮ ಇರುತ್ತೆ. ಅದು ಈ ಚಂಡೆಯ ಬದಲಾಗಿ ಕರಾವಳಿಯ ಒಂದು ಬ್ಯಾಂಡ್ ಸೆಟ್ಟಿಗೆ ನಮ್ಮ ಕರಾವಳಿಯ ಹುಲಿವೇಷ ಪಾತ್ರಧಾರಿಗಳು ಒಂದು ಕುಣಿತ ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಅದಾದ ನಂತರ ಈ ಕರಾವಳಿಯಲ್ಲಿ ಸಾಕಷ್ಟು ಹೆಸರು ಮಾಡಿದಂತ ಶಿವದೂತ ಪಂಜುರ್ಲಿ ಅನ್ನುವಂಥ ಒಂದು ಯಕ್ಷಗಾನ, ಮಹಾಗಣಪತಿ ಯಕ್ಷಗಾನ ಮಂಡಳಿ ಇವರಿಂದ ಒಂದು ಶಿವದೂತ ಗುಳಿಗ ಅನ್ನುವಂಥ ಯಕ್ಷಗಾನ ಕರಾವಳಿಯಾದ್ಯಂತ ಅಲ್ಲ, ದೇಶಾದ್ಯಂತ ಇದು ಅತಿ ಹೆಚ್ಚಿನ ಪ್ರದರ್ಶನ ಕಂಡಂತ ಒಂದು ಯಕ್ಷಗಾನ, ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿರತಕ್ಕಂಥ ಯಕ್ಷಗಾನ, ಅದನ್ನ ಇಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಇದು ನಮ್ಮ ಕಾರ್ಯಕ್ರಮದ.
ಲಾಸ್ಟ್ ಟೈಮ್ ಬಂಟರ ಸಂಘದಲ್ಲಿ ನಡೆದ ಅದೇ ಕಾರ್ಯಕ್ರಮ.
ಅದು ಕುಂದಾಪುರ ಕನ್ನಡ ಉತ್ಸವ ಅಂತ. ಅದು ನಾವು ಈ ಆಷಾಢ ತಿಂಗಳಲ್ಲಿ ಮಾಡುವಂತ ಒಂದು ಕಾರ್ಯಕ್ರಮ. ಅದಕ್ಕೆ ನಾವು ನಮ್ಮ ಕುಂದಾಪುರ ಕನ್ನಡದಲ್ಲಿ ಆಷಾಢಿ ಹಬ್ಬ ಅಂತ ಕರಿತೇವೆ.
ಇದು ಬೇರೆ. ಓಕೆ, ಬರುವ ಕನೆಕ್ಟಿವಿಟಿ, ಯಾಕಂದರೆ ಬೇರೆ ಬೇರೆ ಕಾರ್ಯಕ್ರಮ ಮಾಡಿದಾಗ ಕನೆಕ್ಟಿವಿಟಿ ಸಮಸ್ಯೆ ಆಗುತ್ತೆ. 1 ಲಕ್ಷ ಜನ ಅಂದರೆ ಟ್ರಾಫಿಕ್ ಸಮಸ್ಯೆಗಳಾಗುತ್ತೆ. ಕನೆಕ್ಟಿವಿಟಿ ಹೆಂಗೆ, ಆ ಲೊಕೇಶನ್ ಹೆಂಗೆ, ಹೆಂಗೆ ಬರೋರು ಹೆಂಗೆ ಹೆಂಗೆ ಬರಬೇಕು, ಎಲ್ಲೆಲ್ಲಿಂದ ಮೆಟ್ರೋ ಆದರೆ ಯಾವುದು ಅಂತ.
ಈಗ ಅದಕ್ಕೆ ನಿಯರೆಸ್ಟ್ ಮೆಟ್ರೋ ಸ್ಟೇಷನ್ ಅಂತ ಹೇಳಿದ್ರೆ ಯಲಚೇನಹಳ್ಳಿ ಮೆಟ್ರೋ ಸ್ಟೇಷನ್ ಕೂಡ ಹತ್ರವಾಗುತ್ತೆ. ಅದೇ ರೀತಿ JP ನಗರದ ಮೆಟ್ರೋ ಸ್ಟೇಷನ್ ಕೂಡ ಹತ್ರ ಆಗುತ್ತೆ. ಈ ಬಸ್ ರೂಟ್ ಅನ್ನ ಯೂಸ್ ಮಾಡೋದಾದ್ರೆ ಬ್ರಿಗೇಡ್ ಮಿಲೇನಿಯಂ ಸಿಗ್ನಲ್ ಇಂದ ಕೂಡ ಹತ್ರ ಆಗುತ್ತೆ. ಈ ಕಡೆಯಿಂದ ಕೋಣನಕುಂಟೆ ಕ್ರಾಸ್ ಇಂದ ಬಂದ್ರೆ ಸೌದಾಮಿನಿ ಹತ್ರ ಕೂಡ ಇಳಿದವರು ಬರ್ಬೋದು.
ಸಂಸ್ಥೆಯನ್ನು ನಾವು ಕಟ್ಟಿಕೊಂಡಿವೆ. ಹಲವಾರು ಸಮಾನ ಮನಸ್ಕರು ಸೇರಿ ಒಂದು ಕಟ್ಟಿಕೊಂಡ ಸಂಸ್ಥೆ ಅದು. ಮುಖ್ಯವಾಗಿ ಇದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ, ಬಹುಕಾಲ ಅದು ಆ ಒಂದು ಕನಸು ನಮ್ಮ ಇದರಲ್ಲಿ ಮನಸ್ಸಲ್ಲಿ ಇದ್ರೂ ಕೂಡ ಕರೋನಾ ಪೀಡೆಯ ಟೈಮಲ್ಲಿ ಅದು ಅಮೂರ್ತಗೊಂಡಿತ್ತು. ಯಾಕೆಂದ್ರೆ ಕರೋನಾ ಹಾವಳಿಯ ಟೈಮಲ್ಲಿ ಒಬ್ರಿಗೊಬ್ರು ಸಹಾಯ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಇನ್ನು ಒಬ್ಬರ ಕಷ್ಟಕ್ಕೆ ಇನ್ನೊಬ್ಬರು ಸ್ಪಂದಿಸ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿದ್ದ ಕಾಲದಲ್ಲಿ ನಾವು ಮತ್ತೆ ಈ ಒಂದು ಸಂಸ್ಥೆಯನ್ನು ಕರೋನಾ ಪೀಡೆ ಕಮ್ಮಿ ಆದ ಕೂಡಲೇ ಸಂಸ್ಥೆಯನ್ನು ಹುಟ್ಟಿ ಹಾಕಿದ್ದು. ಹಾಗೆ ಬ್ಯಾಕ್ಗ್ರೌಂಡ್ ಮತ್ತೆ ಮೂಲತಃ.
ಸಬ್ಸ್ಕ್ರೈಬ್ ಮಾಡಿ ಕರಾವಳಿ ಕಂದ ಯೂಟ್ಯೂಬ್ ಚಾನಲ್.